Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ವಿವಿಧ ದೇಗುಲಗಳಲ್ಲಿ ಶ್ರಾವಣ ಮಾಸದ ಅಂಗವಾಗಿ ವಿಶೇಷ ಪೂಜಾ ಅಲಂಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇಗುಲಗಳಲ್ಲಿ ವಿಶೇಷ ಪೂಜಾ ಅಲಂಕಾರವನ್ನು ಮಾಡಲಾಗ್ತಾ ಇದೆ. ಹಾಗೆಯೇ ಚನ್ನಗಿರಿ ತಾಲೂಕಿನ ಬೆಂಕಿಕೆರೆಯ ಒಂದು ಕೆರೆಕೋಡಿ ಕೆಂಚಮ್ಮ ದೇಗುಲದಲ್ಲಿಯೂ ಸಹ ಒಂದು ವಿಶೇಷವಾದ ಪೂಜಾ ಅಲಂಕಾರವನ್ನು ಮಾಡಲಾಗಿದ್ದು, ಅಡಿಕೆ ನಾಡಿನ ಒಂದು ಈ ದೇಗುಲದಲ್ಲಿ ಎಲೆಯಿಂದ ಒಂದು ಪೂಜೆ ಮಾಡಲ್ಪಟ್ಟಿರುವ ಒಂದು ದೇವಿಗೆ ಅಲಂಕಾರವನ್ನು ಸಹ ಮಾಡಲಾಗಿದ್ದು, ಅರ್ಚಕರಾದಂತಹ ಹರೀಶ್ ರವರು ಒಂದು ವಿಶೇಷವಾದ ಒಂದು ಪೂಜೆಯನ್ನು ಮಾಡಿದ್ದಾರೆ. ಈ ದೇಗುಲಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬಂದಿದ್ದು ದೇವಿಯ ದರ್ಶನವನ್ನು ವಿಶೇಷವಾಗಿ ಪಡೆದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.